ಉಪ ನಿರ್ದೇಶಕರ ಕಚೇರಿ ಶಾಲಾ ಶಿಕ್ಷಣ ಇಲಾಖೆ ಚಿಕ್ಕಮಗಳೂರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಶಾಲಾ ಶಿಕ್ಷಣ ಇಲಾಖೆ ಚಿಕ್ಕಮಗಳೂರು ಹಾಗೂ ಸೆಂಟ್ ಜೇವಿಯರ್ ಶಾಲೆ ಬೀಕನಹಳ್ಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ನವೆಂಬರ್ ಇಪ್ಪತ್ತೆರಡರಂದು ಮೈಸೂರು ವಿಭಾಗ ಮಟ್ಟದ ಹದಿನಾಲ್ಕು ಮತ್ತು ಹದಿನೇಳು ವಯೋಮಾನದ ಥ್ರೋಬಾಲ್ ಪಂದ್ಯಾವಳಿ ನಡೆಯಲಿದೆ ಎಂದು ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿ ಪಾಲಾಕ್ಷ ಮೂರ್ತಿ ತಿಳಿಸಿದರು ಜಿಲ್ಲಾ ಪಂಚಾಯಿತಿ ಚಿಕ್ಕಮಗಳೂರು ಆಡಳಿತ ಚಿಕ್ಕಮಗಳೂರು ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಚಿಕ್ಕಮಗಳೂರು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಚಿಕ್ಕಮಗಳೂರು ಹಾಗೂ ಸೇಂಟ್ ಜೇವಿಯರ್ ಶಾಲೆ ಬೀಕನಹಳ್ಳಿ ಇವರ ಒಂದು ಸಂಯುಕ್ತ ರಾಷ್ಟ್ರದಲ್ಲಿ ಮೈಸೂರು ವಿಭಾಗ ಮಟ್ಟದ ಹದಿನಾಲ್ಕು ಮತ್ತು ಹದಿನೇಳು ಏಳು ಬಾಲಕ ಬಾಲಕಿಯರ ವಿಭಾಗ ಮಟ್ಟದ ಒಂದು ಪ್ರೋಬಾಲ್ ಪಂದ್ಯಾವಳಿ ಪಂದ್ಯಾವಳಿಯಿಂದ ದಿನಾಂಕ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು ಈ ತಿಂಗಳ ಶನಿವಾರ ಮತ್ತು ಭಾನುವಾರದಂದು ಈ ಬೀಕ್ನಿಲೆಯ ಸೆಂಟ್ ಜೇವಿಯರ್ ಶಾಲೆಯ ಆವರಣದಲ್ಲಿ ನಡೆಯುತ್ತಿದ್ದು ಈ ಒಂದು ಕ್ರೀಡಾಕೂಟಕ್ಕೆ ನಮ್ಮ ಮೈಸೂರು ವಿಭಾಗದ ಎಂಟು ಜಿಲ್ಲೆಗಳಿಂದ ಬಾಲಕ ಬಾಲಕಿಯರು ಭಾಗವಹಿಸುತ್ತಿದ್ದು ಮೈಸೂರು ಮಂಡ್ಯ ಚಾಮರಾಜನಗರ ಹಾಸನ ಉಡುಪಿ ಮತ್ತು ದಕ್ಷಿಣ ಕನ್ನಡ ಈ ಕೊಡಗು ಈ ಜಿಲ್ಲೆಗಳಿಂದ ಸುಮಾರು ನಾಲ್ಕು ನಾನ್ನೂರು ಬಾಲಕ ಬಾಲಕಿಯರು ವಿದ್ಯಾರ್ಥಿಗಳು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿದ್ದು ಈ ಕ್ರೀಡಾಕೂಟದಲ್ಲಿ ಸುಮಾರು ಅರುವತ್ತು ಎಪ್ಪತ್ತಕ್ಕೂ ಹೆಚ್ಚು ಜನ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರು ಮತ್ತು ವಿವಿಧ ಜಿಲ್ಲೆಗಳಿಂದ ಸುಮಾರು ಹತ್ತು ಜನ ಇಲ್ಲಿ ಉತ್ತಮವಾದಂಥ ತೀರ್ಪುದಾರಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಈ ಕ್ರೀಡಾಕೂಟವನ್ನು ನಮ್ಮ ಫ್ರೆಂಡ್ ಜೇವಿಯರ್ಸ್ ಶಾಲೆಯ ಒಂದು ಸಹಕಾರದೊಂದಿಗೆ ನಮ್ಮ ಇಲಾಖೆಯ ಸಹಕಾರದೊಂದಿಗೆ ಇಲ್ಲಿ ನಡೆಯುತ್ತಿರೋದು ತುಂಬ ಸಂತೋಷದ ವಿಷಯ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ವಿಜೇತರಾದಂಥ ತಂಡಗಳನ್ನು ಪ್ರಥಮ ಮತ್ತು ದ್ವಿತೀಯ ಸ್ಥಾನ ಪಡೆದ ಪಡೆದಂಥ ತಂಡಗಳ ಆಯ್ಕೆಯನ್ನು ಮಾಡಿ ನಾವು ರಾಜ್ಯ ಮಟ್ಟದಲ್ಲಿ ನದಿಗಿರಿಯಲ್ಲಿ ನಡೆತಕ್ಕಂಥ ರಾಜ್ಯ ಮಟ್ಟದ ಒಂದು ಪ್ರೋಬಾಲ್ ತಂಡಗಳಿಗೆ ಕಳಿಸಿಕೊಡಬೇಕಾಗಿದೆ ಇಲ್ಲಿ ಉತ್ತಮವಾದಂಥ ತೀರ್ಪನ್ನು ನೀಡಿ ನಮ್ಮ ಎಲ್ಲ ದೈಕ ಶಿಕ್ಷಣ ಉತ್ತಮವಾದ ತಂಡಗಳನ್ನು ಆಯ್ಕೆ ಮಾಡಿ ನಾವು ತಿಳಿಸ್ಕೊಡ್ತಾ ಇದ್ದೇವೆ ಇದಕ್ಕೆ ಎಲ್ಲ ಸಹಕಾರವನ್ನು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಯವರು ಮತ್ತು ದೈಹಿಕ ಶಿಕ್ಷಣ ಪರಿವೀಕ್ಷಕರು ಹಾಗೂ ಮತ್ತು ಈ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಆಡಳಿತ ಮಂಡಳಿ ಮಂಡಳಿಯವರು ಸಹಕಾರದೊಂದಿಗೆ ಈ ಎರಡು ದಿನಗಳ ಕಾಲ ಅತ್ಯಂತ ಯಶಸ್ವಿಯಾಗಿ ನಡೆಯುತ್ತೆ ಎಂಬ ಭಾವನೆಯನ್ನು ನಾವು ವ್ಯಕ್ತಪಡಿಸಿ ಇದಕ್ಕೆ ಸಹಕಾರವನ್ನು ನೀಡಿದಂಥ ಈ ಒಂದು ಸಂಸ್ಥೆಯ ಎಲ್ಲ ಮತ್ತು ಆಡಳಿತ ಮಂಡಳಿ ಮತ್ತು ಶಿಕ್ಷಕ ವರ್ಗಕ್ಕೆ ನಾವು ಇಲಾಖೆಯ ಪರವಾಗಿ ಸಂಸ್ಥೆಯ ಕಾರ್ಯದರ್ಶಿ ರೋಷನ್ ಸಿಕ್ವೆರಾ ಅವರು ಮಾತನಾಡಿ ವಿದ್ಯಾರ್ಥಿಗಳು ಆಸಕ್ತಿಯಿಂದ ಕ್ರೀಡಾಕೂಟದಲ್ಲಿ ಪಾಲ್ಗೊಂಡು ಸೋತಾಗ ಕುಗ್ಗದೆ ಗೆದ್ದಾಗ ಹಿಗ್ಗದೆ ಸೋಲು ಗೆಲುವು ಇವೆರಡನ್ನ ಸಮಾನವಾಗಿ ಸ್ವೀಕರಿಸಿ ಉತ್ಸಾಹದಿಂದ ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ಳಿ ಎಂದು ತಿಳಿಸಿದರು ಉಪನಿರ್ದೇಶಕರ ಕಚೇರಿ ಶಾಲಾ ಶಿಕ್ಷಣ ಇಲಾಖೆ ಚಿಕ್ಕಮಗಳೂರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಶಾಲಾ ಶಿಕ್ಷಣ ಇಲಾಖೆ ಚಿಕ್ಕಮಗಳೂರು ಹಾಗೂ ಸೈಂಟ್ ಝೇವಿಯರ್ ಶಾಲೆ ಬೀಕನಳ್ಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆಯುವ ಮೈಸೂರು ವಿಭಾಗ ಮಟ್ಟದ ಹದಿನಾಲ್ಕು ಮತ್ತು ಹದಿನೇಳು ವಯೋಮಾನದ ಥ್ರೋಬಾಲ್ ಪಂದ್ಯಾವಳಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಇದು ನಮ್ಮ ಶಾಲೆಯಲ್ಲಿ ನಡೆಯುವುದು ತುಂಬ ಸಂತೋಷಕರ ವಿಷಯ ಸೊ ಈ ಪಂದ್ಯಾವಳಿಗೆ ಬರುವಂಥ ಎಲ್ಲ ಕ್ರೀಡಾಪಟುಗಳಿಗೆ ತೀರ್ಪುದಾರರಿಗೆ ಹಾಗೂ ಎಲ್ಲ ಅಧಿಕಾರಿಗಳಿಗೆ ನಮ್ಮ ಸೈಂಟ್ ಝೇವಿಯರ್ ಶಾಲೆಯ ಪರವಾಗಿ ಆತ್ಮೀಯ ಸ್ವಾಗತವನ್ನು ಕೊಡ್ತೀವಿ तालूकू दैहिक पर्वीक्षक महेश उपस्थितर